ಶಿಬಿರಾರ್ಥಿಗಳು ಹಾಕಿ ಕ್ರೀಡೆಯಲ್ಲಿ ಪರಿಣತಿಯನ್ನ ಹೊಂದಿ ಉತ್ತಮ ಕ್ರೀಡಾಪಟುಗಳಾಗಬೇಕೆಂದು ಮುಖ್ಯ ಅತಿಥಿ ಕೊಡವ ಸಮಾಜದ ಅಧ್ಯಕ್ಷ ಮುಂಡಂಡ ಸಿ ನಾಣಯ್ಯ ಹೇಳಿದ್ದಾರೆ. ನಾಪೋಕ್ಲು ಫೀಲ್ಡ್ ಮಾರ್ಷಲ್ ಕೆಎಂ ಕಾರ್ಯಪ್ಪ ಕ್ರೀಡಾ ಅಕಾಡೆಮಿ ವತಿಯಿಂದ ಕೆಪಿಎಸ್ ಶಾಲೆಯ ಆಟದ ಮೈದಾನದಲ್ಲಿ ಶುಕ್ರವಾರ ಆಯೋಜಿಸಲಾಗಿದ್ದ ಬೇಸಿಗೆ ಶಿಬಿರದ ಸಮಾರೋಪ ಸಮಾರಂಭದಲ್ಲಿ ಪಾಲ್ಗೊಂಡು ಶಿಬಿರಾರ್ಥಿಗಳಿಂದ ಧ್ವಜ ವಂದನೆ ಸ್ವೀಕಾರ ಮಾಡಿ ಬಳಿಕ ನಡೆದ ಸಮಾರಂಭದಲ್ಲಿ ಪಾಲ್ಗೊಂಡು ಮಾತನಾಡಿದರು.
ಗಣನಾಯಕಾಯ ಗಣದೈವತಾಯ ಗಣಾಧ್ಯಕ್ಷಾಯ ಧೀಮಹಿ.
ಡಾಲಿ ಸರ್ ನನ್ನ ಗಣೇಶ್ ಅಣ್ಣ ದಂಡಾಳ್ಕು ನಮ್ಮನ್ನ ಮಕ್ಕಳ ಭಾರಿ ಚಾಯ್ತ ಪಳಗಿಸಿದ್ದು. Thank you.
Swing ಮಾಡ್ರಿ ಕೈನ.
ದೇಶದಲ್ಲಿ ಹಾಕಿ ಕ್ರೀಡೆ ಪ್ರಸಿದ್ಧಿಯನ್ನ ಪಡ್ಕೊಂಡಿದೆ. ಜಿಲ್ಲೆಯಲ್ಲೂ ಇರುವ ಉತ್ತಮ ಹಾಕಿ ಪಟುಗಳಿಂದಾಗಿ ಕೌಟುಂಬಿಕ ಹಾಕಿ ಉತ್ಸವ ಗಿನ್ನೆಸ್ ಬುಕ್ ಆಫ್ ರೆಕಾರ್ಡ್ಸ್‌ನಲ್ಲಿ ಸ್ಥಾನ ಪಡೆಯುವಂತಾಗಿದೆ ಎಂದರು.
ನಿವೃತ್ತಿನ ಪಡೆದಂಡು ಇಂದಿಕ್ಕೆ ಜನಸೇವೆಯನ್ನು ಮಾಡಿನುಳ್ಳು, ಜನಸೇವೆಯೇ ಜನಾರ್ದನ ಸೇವೆ ಅನ್ನುವಂತಹ ಒಂದು ನಿಟ್ಟಿನಲ್ಲಿ ನಾನು ಪ್ರಯತ್ನ ಪಟ್ಟಂಡು ಪ್ರಾಮಾಣಿಕವಾದಂತಹ ಸೇವೆಯನ್ನು ಮಾಡಿನುಳ್ಳು. ಆಚೆಗೂ ಕೂಡ ನಾಡ ಕೈಲಾಪಂತಹ ಒಂದು ಚೆರಿಯ ಕಾಣಿಕೆನ ಇಕ್ಕ ನನ್ನ ತಪ್ಪಲೆ ಬಪ್ಪ ಕಾಲದ ಶಿಬಿರಕ್ಕೆ ನಾನು ಐಂಬದಾಯಿರ ತಪ್ಪಿ ಅನ್ನುವಂತಹ ವಾಗ್ದಾನತನ ಈ ಸಂದರ್ಭದಲ್ಲಿ ಮಾಡಿಟ್ಟು ನನ್ನ ನಿಂಗೆಲ್ಲ ಪ್ರೀ ಪ್ರೀತಿಲಿ ನನ್ನ ಇಲ್ಲಿಗೆ ಕಾಕಿ ಕೂಟಂಡಿರ ನನ್ನ ಮುಖ್ಯ ಅತಿಥಿ ಆಯ್ತು ಕೂಡ ನನ್ನ ಕಂಡಿರ ನಿಂಗ ನಾಕದಲ್ಲ ಅಭೂತಪೂರ್ವವಾದಂತಹವರು ಒಂದು ಸನ್ಮಾನ ಕೂಡ ಈ ಕುಂಜ ಮಕ್ಕಳ ಮಾರ್ಚ್ ಪಾಸ್ಟಲ್ ಮಾಡಿ ತಂದಿರ ನಿಂಗ ನಿಂಗೆಲ್ಲರಿಗೂ ಕೂಡ ನಾಡ ಹೃದಯಪೂರ್ವಕ ನಮನತ್ನ ನನ್ನ ಅರ್ಪಿಸಿಟ್ಟಂಡು ತಂಗ ಅಪಾರ್ಥ ಮಾಡೋ ಕೈಯ ಇಲ್ಲಿ ಬಾಳೆ ಕೊಟ್ಟಿರ ಕೇರು ಬಲಿಪ ನಮ್ಮೆಕ್ಕೂ ಕೂಡ ನನ್ನ ಕಾಕಿತ್ತು ಅಲ್ಲಿಯೂ ಕೂಡ ಒಂದು ಚೆರಿಯ ಅತಿಥಿಯಾಗಿ ನನ್ನ ಪೋಕೊಂಡು ಪ್ರಪಂಚದ ಬುಕ್ಸ್ ಆಫ್ ರೆಕಾರ್ಡ್ ಅಲ್ಲಿ ಉಲ್ಲೇಖ ಆಪಂತಹ ಮಟ್ಟಕ್ಕೆ ನಂಗೆ ಬೊಳದಿತ್ತಂದು ನನ್ ತೆಗಿ ನಂಗಡ ಜಿಲ್ಲೆಯಲ್ಲಿ ಆ ಹಾಕಿ ನಮ್ಮೆಕ್ ಅಥವಾ ಹಾಕಿ ಕ್ರೀಡೆಕ್ ಹೆಚ್ಚಿಕ್ಕರ ಮಟ್ಟಿಗೆ ಅವರು ಸ್ಫೂರ್ತಿ ಉಂಡು, ಹೆಚ್ಚಿಕ್ಕರ ಮಟ್ಟಿಗೆ ಅವರು ಅವಕಾಶ ಉಂಡು ಅನ್ನಂತನ ನಂಗೆ ಇದ್ದು ಎಲ್ಲರೂ ಕೂಡ ನಂಗೆ ಕಂಡಂಟು. ಅದನ್ನು ಗುಂಡು ಈ ಹಾಕಿ ಅಕಾಡೆಮಿಕರ ಕೈಂಜ ಇರುವತ್ತಂಜು ಕಾಲತಿಂಜ ಎಂತ ಮಾಡಿ ಬಂದಂತ ಈ ಅಭೂತಪೂರ್ವವಾದಂತಹ ಈ ಸಾಹಸ ಅದು ಏದು ಕಾಲಕ್ಕೂ ನಿಪ್ಪಂತದಲ್ಲ, ಏದು ಕಾಲಕ್ಕೂ ನಿಪ್ಪಕ್ಕಾಗ ನಂಗಳ ಕೊಡಗಲು ಉಳ್ಳಂತಹ ಇದು ಕೇವಲ ಈ ನಾಲು ನಾಡಕ್ಕೆ ಸಂಬಂಧಪಟ್ಟಂತ ಕುಂಜ ಮಕ್ಕಳ ಗುರುತು ಚಿತ್ತ ಮಾಡುವಂಥದ್ದಲ್ಲ. ಈ ಕೊಡಗಲೇ ಒಂದು ಅತ್ಯುತ್ತಮ ಒಂದು ಅಕಾಡೆಮಿ ಆಯ್ತು ಮಿಂಜಕ್ಕೆ ಬಕ್ಕೊಂಡು ಆಚೆಗೆ ಕೊಡಗಲ್ಲಿ ಉಳ್ಳಂತ ಎಲ್ಲಾ ಕುಂಜ ಮಕ್ಕಳ ನಂಗೆ ಕಂಡುಪಿಡಿಸಿತ್ತು. ಆ ಕುಂಜ ಮಕ್ಕಳಲ್ಲಿ ಕಾಕಿ ಕಾಕಿ ಕೂಡಿತ್ತು ಹಂಗೆಲ್ಲ ಒಂದು ಶಿಬಿರತನ ಮಾಡಿತ್ತು ಹಂಗಳ ಮಿಂಜಕ್ಕೆ ಕೊಂಡು ಬಪ್ಪಂತಹ ಪ್ರಯತ್ನ ನಿಂಗೆ ಮಾಡೋಣ ಹಾಕಿ ಅಕಾಡೆಮಿ ಅಧ್ಯಕ್ಷರು ನಂಗೆಲ್ಲ ಪದಾಧಿಕಾರಿಗಳು ನಂಗೆ ಕೇಟಂಡು ನಂಗ ನಂಗಡ ಕಣ್ಣರ ಮಿಂಜಲೆ ನಂಗೆ ಇನ್ನು ಕಾಣ್ದಂಡೆ ತುಂಬ ಖುಷಿಯಾಗಿ ಈ ಕುಂಜ ಮಕ್ಕಳ ಎಂಗಡ ಪರ್ಪಾಡು, ಎಂಗಡ ವೇಷ, ಎಂಗಡ ಭೂಷಣ, ಎಂಗಡ ಸ್ಟೈಲ್ ಇದೆಲ್ಲ ಕಾಂಬ ಕಾಪಕ నాకు ಪೆತ್ತ ಖುಷಿಯಪ್ಪ. ಇಂತಹ ಕುಂಜ ಮಕ್ಕಳು ಇದ್ದುಕೊಂಡು ಬಂದಿತ್ತು ನಂಗಡ ದೇಶತ್ಲು ಪ್ರಖ್ಯಾತಿಯಾದಂತಹ ಈ ಉಲಗತ್ಲೇ ಪ್ರಖ್ಯಾತವಾದಂತಹ ಹಾಕಿ ಕ್ರೀಡೆಯಲ್ಲಿ ಐಂಗಳ ಒಂದು ತರಬೇತಿ ಕೊಡ್ಪಂತಹವರ ಸಾಹಸತನ ಮಾಡಿ ಬಂದಂತಹ ಈ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಕ್ರೀಡಾ ಅಕಾಡೆಮಿ ಕೈಂಜ ಇರುವತ್ತಂಜು ಹೆಚ್ಚಕ್ಕೂ ಕುಂಜ ಮಕ್ಕಳ ತರಬೇತಿ ಎಂಗಳ ಕೊಡ್ತಿತ್ತು. ಹಂಗೆ ಹೆಚ್ಚಕ್ಕೆ ಮಟ್ಟಿಗೆ ಕ್ರೀಡಾಳು ಆಯ್ತು ಬಂದಿತ್ತು ಅನ್ನುವಂಥ ಮಾಹಿತಿ ನಾಕಿಲ್ಲ. ಬಹುಶಃ ಇಂತಹ ಒಂದು ಸಂದರ್ಭದಲ್ಲಿ ನಂಗ ತರಬೇತಿ ಮಾಡಿದಂಥ ಕುഞ്ഞ ಮಕ್ಕ ಈ ಮಟ್ಟದಲ್ಲಿ ಒಂದು ಕಳಿಕಾರ ಆಯ್ತು ಅಥವಾ ಕಳಿಕರ್ತಿ ಆಯ್ತು ಅನ್ನುವಂತಹ ಮಾಹಿತಿಯನ್ನು ಇಲ್ಲಿ ತಂದಿತ್ತ ತಂದಿತ್ತುಂಡೆಗೆ ಅದು ನಂಗೆ ಪೆರ್ತ ಪ್ರಯೋಜನ ಆಪಕ್ಕಿಂಜತ್ತ ಎನ್ನೋ. ಆರ್ಥಿಕ ಶಕ್ತಿಯು ಕೂಡ ಬೋಂಡಿ ಬಪ್ಪ ಆ ಎಲ್ಲ ಶಕ್ತಿನ ನಂಗೆ ನಂಬನಂತಹ ದೇವಾನು ದೇವತೆಯ ಹಂಗ ಕೊಡುಕಿಡೋಣಂತಹ ಪ್ರಾರ್ಥನೆ ನನ್ನ ಮಾಡಿಂಡು ನನ್ನ ಹಿಂಗೆಲ್ಲ ಖುಷಿದು ನನ್ನ ಕೋಪಕ್ಕೆ ಅನುಮತಿ ತಕ್ಕೊಂಡು ನೀವೆಲ್ಲ ಪ್ರಾರ್ಥನೆ ಮಾಡಿಂಡು ನಾಳೆ ನನ್ನ ತಕ್ಕನ ನಿಪ್ಪಿತವಿ ಎಲ್ಲ ಶುಭ.
Thank you, thank you.
ಕಾರ್ಯಕ್ರಮ ಉದ್ಘಾಟಿಸಿದ ಪಾಂಡಂಡ ಲೀಲಾ ಕುಟ್ಟಪ್ಪ ಮಾತನಾಡಿ, ವಿದ್ಯಾರ್ಥಿಗಳು ತಂದೆ ತಾಯಂದಿರಿಗೆ ಗೌರವ ನೀಡಬೇಕು, ಉತ್ತಮ ಶಿಕ್ಷಣವನ್ನು ಪಡೆಯಬೇಕು. ಕೇವಲ ಕ್ರೀಡೆಗೆ ಮಹತ್ವ ನೀಡದೆ ಶಿಕ್ಷಣಕ್ಕೂ ಮಹತ್ವ ನೀಡಿ ಸಮಾಜದಲ್ಲಿ ಉನ್ನತ ಸ್ಥಾನಕ್ಕೆ ಏರುವಂತಾಗಬೇಕೆಂದರು.
ಅವನು ಹಾಕಿ ಕಳಿಪವನೇ ಸೂರ್ಯ ಸುಬ್ಬಯ್ಯ ಅನ್ನಿದ್ದು ಅವನು ಬಲ್ಲಮ್ಮ ಹೋಟೆಲ್ ಚೆನ್ನ ಟೈಮ್ ಪೋಚಿ ಪೋಯಣಿದ್ದು. ಸೊ ನಾನು ಇಚ್ಛಿಕೆ ಮಕ್ಕಳಿಗೆ ನಲ್ಲದಾಯ್ತು, ನಲ್ಲ ಕಳಿ ಪಡೀರಿ, ನಲ್ಲ ಬುದ್ಧಿ ಪಡೀರಿ, ಅಪ್ಪ ಅವ್ವಂಗ ಎಣ್ಣ ತಕ್ಕ ಕೇಳಿ. ಇಕ್ಕೊಲು ಪೋಣೆಗೆ ಬಾ ಸುಮಾರು ಮಕ್ಕಳೆಲ್ಲ ಇನ್ನು ಪತ್ತು ಗಂಟೆಗೆ ಒಯ್ಗಳು ಇಕ್ಕು. ಈಗ ನಿಂಗಡ ಡಿಸಿಪ್ಲಿನ್ ಪ್ರಕಾರ ನಿಂಗೆ ಅಂಜು ಗಂಟೆಗೆ ಎದ್ದಿದ್ದು ಗ್ರೌಂಡಿಗೆ ಬರ್ತೀರ, ಅದೆಲ್ಲ ರಿಯಲಿ ಗುಡ್. ನನಗೆ ಕಳಿಪದೇ ಪೋರ ಕಳಿಪಣ್ಣ ಕೂಟಕ್ಕೆ ಓದೋಕ್ಕೂ ಇರೋದು, ಓದೋನ ಸಹ ಇಂಟ್ರೆಸ್ಟ್ ಐತೆ, ಓದಿದ್ದು ಇನ್ನು ಮಿಂಜಕ್ಕೆ ಬರೋದು. ನಿಂಗೆಲ್ಲ ಗೊತ್ತುಡನಕ್ಕೆ year twenty fifth silver jubilee hockey match ಆಚಿ ನಿಂಗಳು ಇನ್ನು ಮಿಂಜಕ್ಕೆ ಡೈಮಂಡ್ ಜೂಬ್ಲಿ ಹಾಕಣೆ ಆಪಕ ಪಕ್ಕ ನಿಂಗಳು ಕಳಿಪಕ್ಕೆ ಬರ್ತೀರ ಆ ಟೈಮಲ್ಲಿ. ಸೊ ನಿಂಗೆಲ್ಲರೂ ನಲ್ಲದಾಡು ಗಣಿಯಿಂದ ನಾನು wish you all the best for the children ಕಣಿ ನಾನು ಇದ್ದಂತ ತಕ್ಕ thank.
Academy ಅಧ್ಯಕ್ಷ ಕಾಂಡಂಡ ಜೋಯಪ್ಪ, ಉಪಾಧ್ಯಕ್ಷ ನಿವೃತ್ತ ಸೇನಾನಿ ಕೊಂಡೀರ ನಾಣಯ್ಯ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು. KODAGU CHANNEL news, Duggala Sadananda, Napoklu.